ಸೊ ನಮಸ್ತೆ ಎಲ್ಲರಿಗೂ, welcome to Delta Capital Gainers. So ಇವತ್ತು ನಾವು ಯಾವ ಸಬ್ಜೆಕ್ಟ್ನ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ಹೋಗ್ತಿದ್ದೀವಿ, ಏನು ವಿಷಯನ ನಾವು ಕಲಿಯೋಕ್ಕೆ ಹೋಗ್ತಿದ್ದೀವಿ, ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ವಿಷಯ. ಸೊ ಯಾವ ಟಾಪಿಕ್ ಅಂತ ಹೇಳಿದ್ರೆ CDSL ಮತ್ತು NSDLನ ಪಾತ್ರ ಏನು ಸ್ಟಾಕ್ ಮಾರ್ಕೆಟಲ್ಲಿ, ಇದರ ರೋಲ್ ಏನು, ಇದೇನಿದು ಸ್ಟಾಕ್ ಮಾರ್ಕೆಟಲ್ಲಿ ಏನು ಮಾಡ್ತಾ ಇದೆ ಈ CDSL ಮತ್ತು NSDL ಏನು ಮಾಡ್ತಾ ಇದೆ, ಇದರಿಂದ ನಮಗೆ ಆಗ್ತಿರೋ ಉಪಯೋಗ ಏನು, ಕರೆಕ್ಟ್ ಅಲ್ವಾ? ಸೊ ಅದ್ರ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಇಂಪಾರ್ಟೆಂಟ್ ವಿಷಯ, ಸ್ಕಿಪ್ ಮಾಡಬೇಡಿ, ಯಾಕಂದರೆ ತುಂಬ ವಿಷಯಗಳು ನಾನು ಇದರಲ್ಲಿ ಹೇಳ್ತಾ ಹೋಗ್ತಿರ್ತೀನಿ. ಸ್ಕಿಪ್ ಮಾಡೋದು, ಫಾರ್ವರ್ಡ್ ಮಾಡೋದು ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ದಯವಿಟ್ಟು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ವಿಷಯಗಳು ತುಂಬ ಇದೆ ಇದರಲ್ಲಿ ಕಲಿಯೋದು, ಓಕೆನಾ? ಮೊದಲನೇದಾಗಿ ಈ CDSL ಅಂತ ಹೇಳ್ತಿದ್ದೀನಲ್ಲ, ಈ CDSL ಇದನ್ನು ಸೆಂಟ್ರಲ್ ಡೆಪಾಸಿಟರಿ ಸೆಕ್ಯೂರಿಟೀಸ್ ಲಿಮಿಟೆಡ್ ಅಂತ ಕರಿತೀವಿ. ಏನಂತ ಕರಿತೀವಿ? ಸೆಂಟ್ರಲ್ ಡೆಪಾಸಿಟರಿ ಸೆಕ್ಯೂರಿಟೀಸ್ ಲಿಮಿಟೆಡ್, ಇದು ಒಂದು. ಇನ್ನೊಂದು ಯಾವುದಿದೆ? NSDL, National Securities Depository Limited. Sir, ಈ ಎರಡು ಕಂಪನಿಗಳು ಏನು ಮಾಡ್ತಿದೆ, ಇದರಿಂದ ನಮಗೇನು ಉಪಯೋಗ? ನೀವೇನೋ ಹೆಸರೇನೋ ಹೇಳಿದ್ರಿ, ಈ ಥರ ಹಿಂಗಿದೆ NSDL, DSL, CDSL ಅಂತೇಳಿ, ಏನು ಮಾಡ್ತಿದೆ ಇವರು ಅಂತೇಳಿ ಅರ್ಥ ಮಾಡ್ಕೊಳ್ಳಿ. ಈಗ ಅರ್ಥ ಮಾಡಿಸ್ತೀನಿ. ಫಾರ್ ಎಕ್ಸಾಂಪಲ್, ನೀವು ಏಂಜಲ್ ಒನ್ನೋ ಝೀರೋದನೋ ಏನೋ ಒಂದು ಸ್ಟಾಕ್ ಇದು ಡಿಮ್ಯಾಟ್ ಅಕೌಂಟ್ ಮೇಂಟೈನ್ ಮಾಡ್ತಿದ್ದೀರಾ. ಸರ್, ಏಂಜಲ್ ಒನ್ನೋ ಝೀರೋದನೋ ಇಲ್ಲ ಆನಂದ್ ರಾಥಿ, ಮೋತಿಲಾಲ್ ಒಸ್ವಾಲ್ ಯಾವುದೋ ಒಂದು ಡಿಮ್ಯಾಟು ಕಂಪನಿ ನೀವು ಅಪ್ಲಿಕೇಶನ್ ಯೂಸ್ ಮಾಡ್ತಿದ್ದೀರಾ. ಆ ಒಂದು ಅಪ್ಲಿಕೇಶನ್ ಮೂಲಕ ನೀವು ಒಂದು 10 ಲಕ್ಷ ರೂಪಾಯಿ ಸ್ಟಾಕ್ಸನ್ನು ಬೈ ಮಾಡಿದ್ದೀರಾ ಅಂದ್ಕೊಳ್ಳಿ ಅಂತ ಅಸಂಪ್ಷನ್ ಮಾಡ್ಕೊಳ್ಳಿ. ಯಾವುದೋ ರಿಲಯನ್ಸು ಯಾವುದೋ ಇನ್ಯಾವುದೋ ಕಂಪನಿಗಳೆಲ್ಲ ಈ ಏಂಜಲ್ ಒನ್ ಬ್ರೋಕಿಂಗಿಂದ ನೀವು ಬೈ ಮಾಡಿದ್ದೀರಾ. ಬೈ ಮಾಡಿ ಅದೇನಾಗಿದೆ, ಒಂದು 2-3 ವರ್ಷ ಹೋಗಿ ನಿಮ್ಗೆ 10 ಲಕ್ಷ ಅನ್ನೋದು ಒಂದು 20 ಲಕ್ಷ, ಇನ್ನೊಂದು 10 ಲಕ್ಷ ಎಕ್ಸ್ಟ್ರಾನೂ ಬಂದಿರ್ಬೋದು. ಅಂದರೆ ಶೇರ್ ಪ್ರೈಸ್ ಇನ್ಕ್ರೀಸ್ ಆಗಿ ಪ್ರಾಫಿಟು ಬಂದಿರ್ಬೋದು, ಇಲ್ಲ ಲಾಸು ಬಂದಿರ್ಬೋದು, ಏನೋ ಒಂದು ಒಟ್ಟಿನಲ್ಲಿ ಆಗಿದೆ. ಸೊ ಲಾಭ ಬಂದಿದೆ ಅಂತ ಅಸಂಪ್ಷನ್ ಮಾಡ್ಕೊಳ್ಳಿ. ಈ ಲಾಭ ಬಂದಿರೋ ಟೈಮಲ್ಲಿ if in case ನೀವು ಬೈ ಮಾಡಿರೋದು ಏಂಜಲ್ ಒನ್ ಡಿಮ್ಯಾಟ್ ಅಕೌಂಟಿಂದ, ಈ ಏಂಜಲ್ ಒನ್ ಡಿಮ್ಯಾಟ್ ಅಕೌಂಟೇ ಆ ಒಂದು ಟೈಮಲ್ಲಿ ಕ್ಲೋಸ್ ಆಗಿಬಿಟ್ರೆ ಏನು ಮಾಡ್ತೀರಾ? ಪರ್ಮನೆಂಟಾಗಿ ಶಟ್ ಡೌನೇ ಆಗ್ಬಿಡ್ತು ಏಂಜಲ್ ಒನ್ ಡಿಮ್ಯಾಟ್ ಕಂಪನಿ. ಹೇಳಿ ಏನು ಮಾಡ್ತೀರಾ ಆಗ? ಯಾಕೆ ಆಗಲ್ವಾ? ಆಗೋ ಚಾನ್ಸಸ್ ಇರುತ್ತೆ. ಏಂಜಲ್ ಒನ್ ಡಿಮ್ಯಾಟ್ ಅಕೌಂಟಿಂದ ನೀವು 10 ಲಕ್ಷ ರೂಪಾಯಿ ವರ್ತಷ್ಟು ಯಾವುದಾದ್ರು ಕಂಪನಿಗಳು ಶೇರ್ಸ್ ಬೈ ಮಾಡಿದ್ದೀರಾ, ಆ ಶೇರ್ ಪ್ರೈಸ್ ಇನ್ಕ್ರೀಸ್ ಆಗಿದೆ ಒಂದು 2-3 ವರ್ಷದಲ್ಲಿ, ಲಾಭನೂ ಕೊಟ್ಟಿದೆ. ಇವಾಗ ನೀವು ಮಾರೋಣ ಅಂತ ಹೋಗೋ ಶಕ್ತಿಯಲ್ಲಿ ನೋಡ್ರಿ, ಏಂಜಲ್ ಒನ್ ಕಂಪ್ನಿನೇ ಮುಚ್ಚೋಗ್ಬಿಡ್ತು. ಸೊ ಉದಾಹರಣೆಗೆ ಹೇಳ್ತಿರೋದು, ಏಂಜಲ್ ಒನ್ ಅಂದಿದ ತಕ್ಷಣ ಏಂಜಲ್ ಒನ್ ಕ್ಲೋಸ್ ಆಗಿಬಿಡುತ್ತೆ ಅಂತಲ್ಲ, ಉದಾಹರಣೆಗೆ ನಾನು ನಿಮ್ಗೊಂದು ಹೇಳ್ತಿರೋದಷ್ಟೇ, ಈ ಥರ ಒಂದು ಇದೇ ವಿಷಯ ಅಂತೇಳಿ. If in case ಈ ಥರ ಆಗಿಬಿಟ್ರೆ ಏನು ಮಾಡ್ತೀರಾ ನೀವು ಅಲ್ವಾ? ಸೊ ನೀವೇನೂ ಭಯ ಬೀಳೋ ಅಗತ್ಯ ಇಲ್ಲ, ಭಯ ಬೀಳುವ ಅಗತ್ಯ ಇಲ್ಲ, ನೋ ಟೆನ್ಷನ್, ಆರಾಮಾಗಿರಬೇಕು. ಯಾಕಂದರೆ ಈ ಏಂಜಲ್ ಒನ್ನು, ಝೀರೋದಾ ಈ ಪರ್ಟಿಕ್ಯುಲರ್ ಈ ಕಂಪನಿಗಳೆಲ್ಲ ಜಸ್ಟು ಬ್ರೋಕರ್ಸ್ ಅಷ್ಟೇ.
ಏನು ಹೇಳಿ? ಬ್ರೋಕರ್ಸ್, ಮಧ್ಯವರ್ತಿಗಳಷ್ಟೇ. ನಾವು ಇವ್ರ ಹತ್ರ ಇವಾಗ ಈ ಒಂದು ಪರ್ಟಿಕ್ಯುಲರ್ ಡಿಮ್ಯಾಟ್ ಅಕೌಂಟಲ್ಲಿ ದುಡ್ಡು ಹಾಕ್ಬಿಟ್ಟು ಶೇರ್ಸ್ ಬೈ ಮಾಡ್ತಿದ್ದೀವಿ ಅಂದರೆ ಅವರು CDSL ಕೊಡ್ತಿದ್ದಾರೆ ಅಂತ ಅರ್ಥ. ಸೊ ಕಂಪ್ನಿ ಮುಚ್ಚೋದ್ರು ನೀವೇನು ಭಯ ಬೀಳೋ ಅವಶ್ಯಕತೆ ಇಲ್ಲ. ನಮ್ಮ ಶೇರ್ಸ್ ಎಲ್ಲ CDSL ಅಲ್ಲಿ ಇರುತ್ತೆ, ಇಲ್ಲ NSDL ಅಲ್ಲಿ ಇರುತ್ತೆ. ಇದು ಲಾಕರ್ಗಳು. ಈಗ ನೀವು ಹೋಗಿ ಬ್ಯಾಂಕಲ್ಲಿ ದುಡ್ಡು, ಇದು ಗೋಲ್ಡನ್ನು ಇಟ್ಟರೆ ಒಂದು ಲಾಕರಲ್ಲಿ ದುಡ್ಡು ಇಡ್ತಾರೆ ಗೊತ್ತಾ, ಇದು ಗೋಲ್ಡ್ ಎಲ್ಲ. ಅದೇ ಥರ ನಮ್ಮ ಶೇರ್ಸ್ಗಳನ್ನ ಇಡೋಕ್ಕೆ ಡಿಜಿಟಲ್ ಲಾಕರ್ಸ್ ಇವೆಲ್ಲ. ಆಮೇಲೆ ಲಾಕರ್ ಅಂದ ತಕ್ಷಣ ಏನೋ ಬೀಗ ಹಾಕಿ ಏನೋ ಎತ್ತಿಟ್ಟಿದ್ದಾರೆ ಅಂತ ಅನ್ಕೋಬೇಡಿ. ಡಿಜಿಟಲ್ ಲಾಕರ್ಸ್ ಇವೆಲ್ಲ. ಇಲ್ಲಿರುತ್ತೆ ನಮ್ಮ ಶೇರ್ಸ್ಗಳೆಲ್ಲ. ಎಲ್ಲಿರುತ್ತೆ? CDSL ಮತ್ತು NSDL ಇರುತ್ತದೆ. ಸೊ CDSL ಏನು ಮಾಡುತ್ತೆ ಅಂತ ಹೇಳಿದ್ರೆ, ಇದು ಮೇಯ್ನಾಗಿ ಸೆಂಟ್ರಲ್ ಡೆಪಾಸಿಟರಿ ಸೆಕ್ಯೂರಿಟೀಸ್ ಲಿಮಿಟೆಡ್ ಬಂದ್ಬಿಟ್ಟು BSEಗೆ ಸರ್ವಿಸ್ ಕೊಡುತ್ತೆ. ಯಾವುದಕ್ಕೆ ಸರ್ವಿಸ್ ಕೊಡುತ್ತೆ? BSEಯಲ್ಲಿರುವಂಥ ಕಂಪನಿಗಳಿಗೆ ಇವರು ಸರ್ವಿಸ್ ಕೊಡ್ತಾರೆ. ಅಂದರೆ ಇಲ್ಲಿ ನಾವು BSE ಕಂಪನಿಗಳನ್ನ ನಾವು ಬೈ ಮಾಡೋದೆಲ್ಲ CDSL ಇರುತ್ತೆ ಅನ್ನೋ ಥರ ಹೇಳ್ತಿದ್ದಾರೆ, ಓಕೆನಾ? ಮತ್ತು ಇವರು ಟ್ರೇಡಿಂಗ್ ಫೆಸಿಲಿಟೀಸ್ ಕೂಡ ಮಾಡಿಕೊಡ್ತಾರೆ. ಸೊ ಅದೇ ರೀತಿ NSDL ಯಾರಿಗೆ ಸರ್ವಿಸ್ ಮಾಡ್ತಿದ್ದಾರೆ ಅಂದರೆ ಮೇಯ್ನ್ಲಿ NSEಗೆ, ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜಿಗೆ NSE ಅವರು ಏನು ಮಾಡ್ತಿದ್ದಾರೆ? ವರ್ಕ್ ಮಾಡ್ತಿದ್ದಾರೆ, ಪ್ಲಸ್ ಟ್ರೇಡಿಂಗ್ ಫೆಸಿಲಿಟೀಸ್ ಕೊಡ್ತಿದ್ದಾರೆ. ಕ್ಲಿಯರಾ? CDSL ಮತ್ತು NSDL ಪಾತ್ರ ಏನಂತ ಗೊತ್ತಾಯ್ತಾ? ಅವರು ಯಾವ ಒಂದು ಪರ್ಟಿಕ್ಯುಲರ್ ಎಕ್ಸ್ಚೇಂಜ್ಗೆ ಸರ್ವಿಸ್ ಕೊಡ್ತಿದ್ದಾರೆ ಅಂತ ಗೊತ್ತಾಗ್ತಿದ್ಯಾ? ಸೊ ಇವ್ರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅವರು ಈ ಒಂದು ಸೆಕ್ಯೂರಿಟೀಸ್ ಇದೆಯಲ್ಲ, ಸೆಕ್ಯೂರಿಟೀಸ್ ಅಂದರೆ ಬೇರೆ ಇನ್ನೇನಿಲ್ಲ, ಸ್ಟಾಕ್ಗಳೇ. ನಾನು ಫಸ್ಟ್ ಕ್ಲಾಸಲ್ಲಿ ಹೇಳಿದ್ದೀನಿ, ಸೆಕ್ಯೂರಿಟೀಸ್ಗಳನ್ನ ನಾವು ಎಲೆಕ್ಟ್ರಾನಿಕ್ ಮೂಲಕ, ಅಂದರೆ ಎಲೆಕ್ಟ್ರಾನಿಕ್ ಅಂದರೆ ಡಿಜಿಟಲ್ಲಿ ಎಲೆಕ್ಟ್ರಾನಿಕ್ ಆಗಿ ಏನು ಮಾಡ್ತಾರೆ ಅವರು, ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಈ ಎಲೆಕ್ಟ್ರಾನಿಕ್ ಟ್ರಾನ್ಸ್ಫರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮ್ಯಾನ್ಯುಪ್ಲೇಷನ್ಸ್ ಕಡಿಮೆ ಆಗುತ್ತೆ. ಏನು ಹೇಳಿ? ಮ್ಯಾನ್ಯುಪ್ಲೇಷನ್ಸ್. ಸೊ ನಿಮ್ಗೆ ಗೊತ್ತು, ಅವಾಗೆಲ್ಲ ಆಗಿನ ಕಾಲದಲ್ಲೆಲ್ಲ ಒಂದು ಕಂಪನಿ ಸ್ಟಾಕ್ಸ್ ಬೈ ಮಾಡಬೇಕಂದ್ರೆ ಬ್ರೋಕಿಂಗ್ ಆಫೀಸಲ್ಲಿ ಹೋಗ್ಬಿಟ್ಟು ಲೈನಲ್ಲಿ ನಿಂತ್ಕೋಬೇಕು. ಫಿಸಿಕಲ್ ಫಾರ್ಮ್ ಕೊಡ್ತಾರೆ, ಪೇಪರು. ಅದು ಫ್ರಾಡು ಆಗಿರ್ಬೋದು, ನಿಮ್ಗೆ ಗೊತ್ತಾಗಲ್ಲ, ಪೇಪರ್ ವರ್ಕ್ ಆಗಿರುತ್ತೆ, ಪೇಪರ್ ವರ್ಕ್ ಇರುತ್ತೆ. ಆ ಒಂದು ಪೇಪರ್ ವರ್ಕು ನಿಮ್ಗೆ ಫ್ರಾಡಾಗೂ ಆಗಿರ್ಬೋದು, ಗೊತ್ತಾಗಲ್ಲ ನಮಗೆ. ಸೊ ಅದರಿಂದ ನಮ್ಗೆ ಇವಾಗ ಎಲೆಕ್ಟ್ರಾನಿಕ್ ಆಗಿರೋ ಕಾರಣದಿಂದ ನಮಗೆ ಟ್ರಾನ್ಸ್ಪರೆನ್ಸಿ ಸಿಗುತ್ತೆ, ಟ್ರಾನ್ಸ್ಪರೆನ್ಸಿ. ಸೊ ಈ ಟ್ರಾನ್ಸ್ಪರೆನ್ಸಿ ಅಂತ ಹೇಳಿದ್ರೆ ನಾವು ಯಾವ ಪ್ರೈಸಿಗೆ ಮಾರ್ತಿದ್ದೀವಿ, ಯಾವ ಡೇಟಿಗೆ ತಗೋತಿದ್ದೀವಿ, ಏನೇನು ಆಗ್ತಿದೆ ಅಂತೇಳಿ ಪ್ರತಿಯೊಂದು ವಿಷಯನೂ ನಮಗೆ ಕ್ಲಿಯರಾಗಿ ಅರ್ಥ ಆಗ್ಬಿಡುತ್ತೆ. ಅರ್ಥ ಆಗ್ತಿದೆ ನಿಮ್ಗೆಲ್ಲರಿಗೂ ನಾನೇನು ಹೇಳ್ತೀನಿ ಅಂತೇಳಿ? ಸೊ ಕ್ಲಿಯರಾಗಿ ನಮ್ಗೆ ಅರ್ಥ ಆಗ್ಬಿಡುತ್ತೆ. ಸೊ ಎರಡು ಎಲ್ಲ ಆನ್ಲೈನೇ ಇದೆಲ್ಲ, ಯಾವುದು ಆಫ್ಲೈನ್ ಅಲ್ಲ, ಆನ್ಲೈನಲ್ಲಿ ನಡೀತದೆ ಎಲ್ಲನೂ ಕೂಡ. ಆನ್ಲೈನಲ್ಲಿ ತಾನೇ ನಾವು ಎಲ್ಲರೂ ಮಾಡ್ತಿರೋದು. ಸೊ ಆನ್ಲೈನಲ್ಲಿ ವ್ಯವಹಾರ ನಡೀತದೆ. ಸೊ ಇವರಿಬ್ಬರಿಗೂ ಇರೋ ವ್ಯತ್ಯಾಸ ನೀವು ತಿಳ್ಕೊಬೇಕು. ನಿಮಗೆ ಫಾರ್ ಎಕ್ಸಾಂಪಲ್ ಡಿಮ್ಯಾಟ್ ನೋಡಿ, ಡಿಮ್ಯಾಟ್ ಅಕೌಂಟ್ ಇದ್ದರೆ ತಾನೇ ಮಾಡೋಕ್ಕಾಗೋದು, ಇವರೇ ತಾನೇ ಡಿಮ್ಯಾಟ್ ಅಕೌಂಟು ಕೊಡೋದು. ನಮಗೆ ಡಿಮ್ಯಾಟ್ ಅಕೌಂಟ್ ಬರೋದು ಕೂಡ ಇವರಿಂದಾನೇ. ಡಿಮ್ಯಾಟ್ ಅಕೌಂಟ್ಗೆ ಮೇನ್ ಮೇನ್ ಎಲ್ಲ ಮಾಡ್ಕೊಡೋದೇ ಅಕೌಂಟ್ ನಂಬರ್ಸಲ್ಲಿ ಇವರೇನೆ. ಸೊ CDSL typically ಇವ್ರ ಹತ್ರ ಎಷ್ಟು ನಂಬರ್ ಡಿಜಿಟ್ ಇದು ಡಿಮ್ಯಾಟ್ ಅಕೌಂಟ್ ಇರುತ್ತೆ ಅಂತ ಹೇಳಿದ್ರೆ 16 ಡಿಜಿಟ್.
CDSL 16 ಡಿಜಿಟನ್ನು ಹೊಂದಿರುವಂಥ ಡಿಮ್ಯಾಟ್ ಅಕೌಂಟನ್ನು ಪ್ರೊವೈಡ್ ಮಾಡುತ್ತೆ. ಇದೇ ಟೈಮಲ್ಲಿ ಸೈಮಲ್ಟೇನಿಯಸ್ಲಿ NSDL ಬಂದ್ಬಿಟ್ಟು ನಿಮಗೆ 14 ನಂಬರ್ಗಳಿರುವಂಥ 14 ಡಿಜಿಟ್ಸ್ ಇರುವಂಥ ಡಿಮ್ಯಾಟ್ ಅಕೌಂಟನ್ನು ಮಾಡಿಕೊಡುತ್ತೆ. ಇದು ಸ್ಟಾರ್ಟ್ ಆಗೋ ವರ್ಡ್ ಬಂದ್ಬಿಟ್ಟು IN ಅಂತ ಒಂದೊಂದು IN ಇಂದ ಸ್ಟಾರ್ಟ್ ಆಗುತ್ತೆ. ಏನೇ ಡಿಮ್ಯಾಟ್ ಅಕೌಂಟ್ ಮುಂದಕ್ಕೆ ನಂಬರ್ ಬರ್ತದಲ್ಲ, ಅದೆಲ್ಲ ನಿಮಗೆ IN ಅನ್ನೋ ಒಂದು ನಂಬರಿಂದ ಸ್ಟಾರ್ಟ್ ಆಗುತ್ತೆ. ಕ್ಲಿಯರಾ? ಇದರಲ್ಲಿ ಏನಾದ್ರು ಡೌಟ್ ಇದೆಯಾ? ಇದರಲ್ಲಿ ಏನಾದರೂ ಡೌಟ್ ಇದೆಯಾ? ಡೌಟ್ ಇದ್ದರೆ ನಾನು ಆಲ್ರೆಡಿ ನಂಬರ್ ಕೊಟ್ಟಿದ್ದೀನಿ, ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ತಿಳ್ಕೊಬೋದು. CDSL 16 digit demat account ಸಿಗುತ್ತೆ. ಸೊ ಇಲ್ಲಿ 14 ನಂಬರ್ ಡಿಜಿಟ್ ಇರುವಂಥ NSDL demat account ಸಿಗುತ್ತೆ. ಸೊ ಇವ್ರನ್ನ ಯಾರು ರೆಗ್ಯುಲೇಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಸೆಬಿನೇ, ಬೇರೆ ಇನ್ಯಾರೂ ಇಲ್ಲ. ಇವ್ರನ್ನ ನಾನೇನು ಹೇಳ್ತಿದ್ದೀನಿ, ಸ್ಟಾಕ್ ಮಾರ್ಕೆಟ್ನೇ ಕಂಟ್ರೋಲ್ ಮಾಡ್ತಿರೋದೆ ಸೆಬಿನೇ. ಸೆಬಿ ಕಂಟ್ರೋಲ್ ಮಾಡುತ್ತೆ. NSE, BSE, CDSL ಮತ್ತು NSDLನ ಫುಲ್ಲು ಕಂಟ್ರೋಲ್ ಮಾಡೋದು ಯಾರು ಅಂತ ಹೇಳಿದ್ರೆ ಸೆಬಿನೇ. ಓಕೆನಾ? ಸೊ ಸರ್, ಇವ್ರದ್ದು ಪ್ರಮೋಟರ್ಗಳು ಯಾರು ಇದನ್ನು ರನ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗಬೇಕಲ್ವಾ? ಯಾರು ಇದನ್ನು ರನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಕ್ಲಿಯರಾಗಿ ಅರ್ಥ ಆಗಬೇಕಾಗ್ತದೆ. ಸೊ ಇವ್ರನ್ನ ಯಾರು ರನ್ ಮಾಡ್ತಿದೆ ಅಂತ ಹೇಳ್ತೀನಿ ನೋಡಿ. ಮೇಯ್ನಾಗಿ ಈ ಒಂದು CDSL ಯಾರು ರನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ BSE. ಯಾರು? BSE. ಅದೇ ರೀತಿ NSDLನ ಪ್ರಮೋಟರ್ಸ್ ಯಾರು ಅಂತ ಹೇಳಿದ್ರೆ NSE. ಅಷ್ಟೇ, ಅಲ್ಲೇ ಇದೆ ಆನ್ಸರ್, ಬೇರೆ ಇನ್ನೇನಿಲ್ಲ. ಸೊ ಇವರುಗಳು ಪ್ರಮೋಟರ್ಗಳಾಗಿರ್ತದೆ, ಇವರು ನಮಗೆ ಸರ್ವಿಸಸ್ನ ಕೊಡ್ತಾ ಹೋಗ್ತಾರೆ. ಕ್ಲಿಯರಾ? NSDL ಮತ್ತು CDSLನ ಈಗ ಎಷ್ಟು ವಿಷಯ ಅರ್ಥ ಮಾಡ್ಕೊಂಡಿರಿ ನೋಡಿದ್ರಾ? ಯಾಕಂದರೆ ನಾವೊಂದು ಸ್ಟಾಕ್ನ ಬೈ ಮಾಡಿದಾಗ if in case ಆ ಕಂಪ್ನಿ ಮುಚ್ಚೋಗ್ಬಿಟ್ರೆ, ಇಲ್ಲ ಆ ಸ್ಟಾಕ್ ನಮಗೆ ಎಲ್ಲಿಂದ ಸಿಗ್ತೈತೆ ಅನ್ನೋದು ಅದು ಗೊತ್ತಾಗಬೇಕಲ್ವ. ಒಂದು ಕಂಪ್ನಿ ಸ್ಟಾಕ್ ನಾನು ಬೈ ಮಾಡ್ತಿದ್ದೀನಿ, ಝೀರೋದೊಂದು ಯಾರೋ ಒಬ್ಬ ಬ್ರೋಕರ್ ಕೊಡ್ತಾನೆ, ಬಟ್ ಅವ್ರಿಗೆ ಎಲ್ಲಿಂದ ಸಿಗುತ್ತೆ? CDSL NSDL ಬರೋದು. ಸೊ ನಾವು ತಗೊಂಡ್ಮೇಲೂ ಅಷ್ಟೇ ನಮ್ಮ ಸ್ಟಾಕ್ಸ್ಗಳು ನಮ್ಮ ಅಕೌಂಟಲ್ಲಿ ಶೋ ಆಗುತ್ತೆ, ಬಟ್ ರಿಯಲಿ ಡಿಜಿಟಲ್ ಲಾಕರಲ್ಲಿ ಇರ್ತದೆ. ಎಲ್ಲಿರ್ತದೆ? CDSL ಮತ್ತು NSDL ಇರ್ತದೆ. ಫಾರ್ ಎಕ್ಸಾಂಪಲ್, ನೀವು ಫಸ್ಟ್ ಟೈಮ್ ಯಾವುದಾನ ಒಂದು ಸ್ಟಾಕ್ ಬೈ ಮಾಡ್ಬಿಟ್ಟು ಮಾರಬೇಕಂತ ಹೇಳಿದ್ರೆ ಅದು ಒಂದು TPIN ಅಂತ ಕೇಳುತ್ತೆ. ಸೊ TPIN ಅಂದರೆ ಅದೊಂದು ಪಾಸ್ವರ್ಡ್ ಅಷ್ಟೇ, ಅದು ನಿಮಗೆ ಡಿಜಿಟಲ್ ಲಾಕರ್ಗೆ ಇವ್ರು ಮಾಡಿಕ್ಕಿರ್ತಾರೆ. ಸೊ ಅದನ್ನ ನೀವು ಹೊಸ TPIN create ಮಾಡಿಕೊಂಡೆ ಎಕ್ಸಿಟ್ ಮಾಡಬೇಕು ಫಸ್ಟ್ ಟೈಮ್, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಅವ್ರು ಎಕ್ಸಿಟ್ ಆಗಿ ಬಿಡಲ್ಲ. ಯಾಕಂದರೆ ನಿಮ್ಮ ಅಕೌಂಟ್ನ ಬೇರೆಯವ್ರು ಯಾರನ್ನ ತೊಗೊಂಬಿಟ್ಟು ಅವ್ರು ಮಾರಿದ್ರೆ ಏನೋ ಹೆಚ್ಚು ಕಮ್ಮಿ ಮಾಡಿದ್ರೆ, ಅದಕ್ಕೆ ನೀವು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೋಬೇಕು. ಆ ಪಾಸ್ವರ್ಡ್ನೇ TPIN ಅಂತ ಕರೆಯೋದು. ಸೊ ಇವತ್ತು CDSL NSDL ಏನಂತ ನೀವು ಕ್ಲಿಯರಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಇನ್ನೂ ನಿಮಗೆ ಎಕ್ಸ್ಟ್ರಾ ತಿಳ್ಕೊಬೇಕಂದ್ರೆ ನೀವು ಓನಾಗಿ ರಿಸರ್ಚ್ ಮಾಡಬೇಕು. ಸೊ ಇದು ಮೇಜರ್, ಇದೇ ಮೇಜರ್ ವಿಷಯ. CDSL ಬಗ್ಗೆ NSDL ಬಗ್ಗೆ ಹೇಳ್ಬೇಕಂದ್ರೆ ಇದು ಮುಖ್ಯವಾದ ವಿಷಯ. ಇದು ನಿಮಗೆ ಯಾರೇ ಒಬ್ಬರು ಸ್ಟಾಕ್ ಮಾರ್ಕೆಟಲ್ಲಿ ಬರ್ತಿದ್ದೀರಾ ಅಂತ ಹೇಳಿದ್ರು ಕೂಡ ನಿಮಗೆ ಇದು ಗೊತ್ತಿರಲೇಬೇಕಿದು.
ಏನು ಇದು ವಿಷಯ ಗೊತ್ತಿರಲೇಬೇಕು. ತಿಳ್ಕೊಂಡು ನೀವು ಸ್ಟಾಕ್ ಮಾರ್ಕೆಟಿಗೆ ಎಂಟ್ರಿ ಆಗಿ, ಬ್ಲೈಂಡಾಗಿ ಎಂಟ್ರಿ ಆಗೋಕ್ಕೆ ಹೋಗಬೇಡಿ. ಕ್ಲಿಯರಾ? ಸೊ ಒಂದು ವಿಷಯ ನನಗೆ ಏನು ಇಷ್ಟ ಆಯ್ತು ಅಂತ ಹೇಳಿದ್ರೆ, ನಾನು ಹೇಳ್ಕೊಟ್ಟಿರೋ ವಿಷಯ ನಿಮಗೆಲ್ಲ ಕನ್ವೆ ಆಗಿದೆ ಅಂತ ಅರ್ಥ ಮಾಡ್ಕೋತೀನಿ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಯಾರಿಗೆಲ್ಲ ಇಷ್ಟ ಆಗಿದೋ ಕಮೆಂಟ್ ಬಾಕ್ಸಲ್ಲಿ ಸರ್ ತುಂಬ ಇಷ್ಟ ಆಗಿದೆ ಅಥವಾ ನಿಮ್ಗೆ ಇಷ್ಟ ಬಂದಿದ್ದು ಏನಾದರೂ ಒಂದು ವಿಷಯ ಕಮೆಂಟ್ ಮಾಡಿ. ಹಾಗೂ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಯೂಟ್ಯೂಬ್ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಓಕೆ, ಸೊ ಧನ್ಯವಾದ, thank you. ಮುಂದಿನ ವೀಡಿಯೋಗಳಲ್ಲಿ ಮೀಟ್ ಆಗೋಣ. Thank you.